ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಇವತ್ತು ಪುತ್ತೂರಿಗೆ ಕರ್ನಾಟಕದ ಸಿಂಗಂ ಅಂತಲೇ ಹೆಸರುವಾಸಿಯಾಗಿ 8 ವರ್ಷಗಳ ಕಾಲ IPS ಅಧಿಕಾರಿಯಾಗಿ ಕರ್ನಾಟಕದಾದ್ಯಂತ ಮನೆ ಮಾತಾಗಿದ್ದಂತಹ, ಹಾಗೆಯೇ ತಮಿಳುನಾಡಿನ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ನರೇಂದ್ರ ಮೋದಿ ಅವರ ಒಬ್ಬ ನೆಚ್ಚಿನ ಈ ಬಾರಿಯ ಸಂಸದ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಆಯ್ಕೆಗೊಂಡಿರ್ತಕ್ಕಂತಹ, ಅಂದರೆ ಬಿಜೆಪಿಯಿಂದ ಅಭ್ಯರ್ಥಿಯಾಗಿ ಆಯ್ಕೆಗೊಂಡಿರ್ತಕ್ಕಂತಹ ಅಣ್ಣಾಮಲೈಯವರು ಬ್ರಿಜೇಶ್ ಚೌಟರ್ ಅವರ ಪರವಾಗಿ ಪ್ರಚಾರವನ್ನ ಮಾಡೋದಕ್ಕೆ ಬೇಕಾಗಿ ಪುತ್ತೂರಿಗೆ ಬರ್ತಾ ಇದ್ದಾರೆ. ಈ ಪುತ್ತೂರಿಗೆ ಬರುವಂಥ ಸಂದರ್ಭದಲ್ಲಿ ಕಡಬದಲ್ಲಿ ಇವಾಗಲೇ ಪ್ರಚಾರ ಕಾರ್ಯವನ್ನು ಮುಗಿಸಿ ನೇರವಾಗಿ ಪುತ್ತೂರಿಗೆ ಈ ಒಂದು ರಸ್ತೆ ಮೂಲಕ ಬರ್ತಾ ಇದ್ದಾರೆ. ಬರುವಂಥ ಸಂದರ್ಭದಲ್ಲಿ ನಮ್ಮ ಪುತ್ತೂರಿನ ಎಲ್ಲರ ಹೆಮ್ಮೆಯ ಒಬ್ಬ ನಾಯಕರಾಗಿರುವಂತಹ ಅರುಣ್ ಕುಮಾರ್ ಪುತ್ತಿಲ್ರವರ ಮನೆ ಹತ್ರ ಅವರಿಗೊಂದು ಅಭೂತಪೂರ್ವವಾಗಿರುವಂತಹ ಸ್ವಾಗತವನ್ನ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೇವೆ. ಎಸ್, ನನ್ನ ಜೊತೆಗೆ ಅರುಣಣ್ಣ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿಗೆ ಮತ್ತೆ ಮಾತೃಪಕ್ಷಕ್ಕೆ ಸೇರಿಕೊಂಡ ಬಳಿಕ ಪುತ್ತೂರಿನಲ್ಲಿ ಒಂದು ದೊಡ್ಡ ಬಲವನ್ನು ನಾವಿವತ್ತು ನೋಡ್ತಾ ಇದ್ದೇವೆ. ಕೇವಲ ಮಾತೃಪಕ್ಷಕ್ಕೆ ಬಂದಿರತಕ್ಕಂಥದ್ದು ಮಾತ್ರ ಅಲ್ಲ, ಎಲ್ಲ ನಮ್ಮ ಪುತ್ತಿಲ ಪರಿವಾರ ಮನೆ ಮನೆಗೆ ತೆರಳಿ ಗಲ್ಲಿ ಗಲ್ಲಿಗಳಲ್ಲಿ ಬೀದಿ ಬೀದಿಗಳಲ್ಲೂ ಕೂಡ ಬ್ರಿಜೇಶ್ ಚೌಟರ ಪರವಾಗಿ ಇವತ್ತು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಕಾರ್ಯವನ್ನ ಮಾಡ್ತಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಮೊದಲನೇದಾಗಿ ಅರುಣಣ್ಣನಿಗೆ ನಮಸ್ಕಾರ. ಇವತ್ತು ಅಣ್ಣಾಮಲೈ ಅವರು ಪುತ್ತೂರಿಗೆ ಬರ್ತಾ ಇದ್ದಾರೆ, ತಮಿಳುನಾಡಿನ ಬಿಜೆಪಿ ರಾಜ್ಯಾಧ್ಯಕ್ಷರು. ಸೊ ಪುತ್ತೂರಿಗೆ ಅವರಿಗೆ ಸ್ವಾಗತವನ್ನ ಮಾಡೋದಕ್ಕೆ ಬೇಕಾಗಿ ತಮ್ಮ ಮನೆಯ ಮುಂಭಾಗದಲ್ಲಿ ಎಲ್ಲ ಕಾರ್ಯಕರ್ತರ ಜೊತೆಗೆ ಸ್ವಾಗತವನ್ನ ಮಾಡೋದಕ್ಕೆ ಸೇರಿದ್ದೀರಿ. ಇವತ್ತು ಅಣ್ಣಾಮಲೈ ಅವರಿಗೆ ಯಾವ ರೀತಿ ತಾವು ಸ್ವಾಗತವನ್ನ ಮಾಡ್ತೀರಿ ಮತ್ತೆ ಬ್ರಿಜೇಶ್ ಚೌಟರನ್ನ ಗೆಲ್ಲಿಸುವುದಕ್ಕೆ ನಮ್ಮೆಲ್ಲ ಹುಡುಗರ ಜೊತೆಗೆ ತಾವು ಎಷ್ಟು ಉತ್ಸುಕರಾಗಿದ್ದೀರಿ ಅಂತ?
ಮಂಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ ಅವರ ಪರವಾಗಿ ಮತಯಾಚನೆ ಮಾಡೋದಕ್ಕೆ ಕರ್ನಾಟಕದಲ್ಲಿ ದಕ್ಷ ಪೊಲೀಸ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದಂಥ, ಪ್ರಸ್ತುತ ತಮಿಳುನಾಡಿನ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರುವಂಥ ಅಣ್ಣಾಮಲೈಯವರು ಆಗಮಿಸ್ತಾ ಇದ್ದಾರೆ. ಅವರಿಗೆ ಪುತ್ತೂರಿನ ಮಹಾಜನತೆಯ ಪರವಾಗಿ ನಾನು ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಈ ಬಾರಿಯ ಚುನಾವಣೆ ಭವಿಷ್ಯದ ಚುನಾವಣೆ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಕಳೆದ 10 ವರ್ಷಗಳಲ್ಲಿ ನರೇಂದ್ರ ಮೋದಿಯವರು ನೇತೃತ್ವದ ಸರ್ಕಾರ ಮಾಡಿದಂತಹ ಅಭಿವೃದ್ಧಿ ಕಾರ್ಯಗಳು ಇವತ್ತು ಜಾಗತಿಕವಾಗಿ ಭಾರತಕ್ಕೆ ಗೌರವ ಸಿಕ್ಕತಕ್ಕಂಥ ಸನ್ನಿವೇಶ ನಿರ್ಮಾಣ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಮುಂದಿನ ಒಂದಷ್ಟು ವರ್ಷಗಳ ಕಾಲ ಮತ್ತೆ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಕೇಂದ್ರದಲ್ಲಿ ಬರಬೇಕು, ಸುಮಾರು 407 ಸಂಖ್ಯೆಯಲ್ಲಿ ಲೋಕಸಭಾ ಸದಸ್ಯರನ್ನು ಗೆಲ್ಲಿಸಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಇವತ್ತು ಕೆಲಸ ಕಾರ್ಯಗಳು ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಬೂತ್ ಮಟ್ಟದಲ್ಲಿ ಮನೆ ಮನೆಗೆ ಭೇಟಿ ನೀಡತಕ್ಕಂಥ ಪ್ರಯತ್ನ ಮತ್ತು ಕಳೆದ 10 ವರ್ಷಗಳಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯದ ಬಗ್ಗೆ ನಾವು ಮತದಾರರಿಗೆ ತಿಳಿಸತಕ್ಕಂಥ ಪ್ರಯತ್ನ ಮತ್ತು ಕರ್ನಾಟಕದ 10 ತಿಂಗಳುಗಳಲ್ಲಿ ಸರ್ಕಾರ ಮಾಡಿರ್ತಕ್ಕಂಥ ಹಿಂದೂ ವಿರೋಧಿ ಧೋರಣೆಗಳು, ಮುಸಲ್ಮಾನರ ತುಷ್ಟೀಕರಣ, ಒಟ್ಟಾರೆಯಾಗಿ ಬದುಕೋದಕ್ಕೆ ಅಸಾಧ್ಯವಾಗಿರ್ತಕ್ಕಂಥ ಸನ್ನಿವೇಶ ಕರ್ನಾಟಕದಲ್ಲಿ ನಿರ್ಮಾಣ ಆಗಿರುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಸುಮಾರು 2 ತಿಂಗಳುಗಳಲ್ಲಿ 8 ಮಹಿಳೆಯರ ಹತ್ಯೆಯಾಗಿದೆ. ಇವತ್ತು ಮನೆಯಿಂದ ಹೋದಂತಹ, ಕೆಲಸಕ್ಕೆ ಹೋದಂತಹ ಸಹೋದರಿಯರು, ತಾಯಂದಿರು ಮತ್ತೆ ಮನೆಗೆ ಬರ್ತಾರೆ ಅನ್ನತಕ್ಕಂಥ ಸನ್ನಿವೇಶ ಇವತ್ತು ಕರ್ನಾಟಕದಲ್ಲಿ ಇಲ್ಲ. ಈ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಆಡಳಿತ ವ್ಯವಸ್ಥೆಯ ವಿರುದ್ಧ ಇವತ್ತು ಒಳ್ಳೆಯ ಸಂದೇಶವನ್ನು ಕೊಡಬೇಕು ಮತ್ತು 28 ಕ್ಷೇತ್ರವನ್ನು ಕೂಡ ಗೆಲ್ಲಿಸಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಇವತ್ತು ಬೂತ್ ಮಟ್ಟದಲ್ಲಿ ಜಯಗಳಿಸ್ತಕ್ಕಂಥ ಪ್ರಯತ್ನದ ಅಡಿಯಲ್ಲಿ ಕಾರ್ಯಕರ್ತರು ಅಹೋರಾತ್ರಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮಗೆಲ್ಲರಿಗೂ ವಿಶ್ವಾಸ ಇದೆ, ಕಳೆದ 40 ವರ್ಷಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದುತ್ವದ ಮತ್ತು ಧರ್ಮ ಆಧಾರಿತವಾಗಿರ್ತಕ್ಕಂತಹ ರಾಜಕಾರಣ ನಡೆದಿದೆ. ಈ ಜಿಲ್ಲೆ ಮತ್ತೆ ಹಿಂದುತ್ವದ ಜಿಲ್ಲೆ ಅನ್ನುವಂಥದ್ದನ್ನು ಸಾಬೀತು ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಹಿಂದೂ ಸಮಾಜ ಇದೆ. ಈ ಹಿನ್ನೆಲೆಯಲ್ಲಿ ದೊಡ್ಡದಾಗಿರ್ತಕ್ಕಂಥ ಅಂತರದಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬ್ರಿಜೇಶ್ ಚೌಟರನ್ನು ಗೆಲ್ಲಿಸೋದಕ್ಕೆ ಕಾರ್ಯಕರ್ತರು ಪಣವನ್ನು ತೊಟ್ಟಿದ್ದಾರೆ. ಇವತ್ತು ಅಣ್ಣಾಮಲೈಯವರ ಆ ರೋಡ್ ಶೋದ ಕಾರ್ಯಕ್ರಮ ಇನ್ನಷ್ಟು ಶಕ್ತಿಯನ್ನು ಕಾರ್ಯಕರ್ತರಿಗೆ ಕೊಡಲಿಕ್ಕಿದೆ.
ಭಾರತೀಯ ಜನತಾ ಪಕ್ಷಕ್ಕೆ ಅಣ್ಣಾಮಲೈಗೆ ಅಣ್ಣಾಮಲೈಗೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಪುತ್ತೂರಿನಲ್ಲಿ ಅಣ್ಣಾಮಲೈ ಅವರ ರೋಡ್ ಶೋ, ಬ್ರಿಜೇಶ್ ಚೌಟರವರ ಪರವಾಗಿ ಮತದಾನದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಮಂದಿ ಬಿಜೆಪಿಯ ಕಾರ್ಯಕರ್ತರು ಹಾಗೆಯೇ ಅರುಣ್ ಕುಮಾರ್ ಪುತ್ತಿಲರವರ ಅಭಿಮಾನಿಗಳಾಗಿರ್ಬೋದು, ಒಟ್ಟಾಗಿ ಹಿಂದುತ್ವದ ಬಂಧುಗಳು ಸೇರಿದ್ದಾರೆ. ಪೂರ್ತಿಯಾಗಿ ಪುತ್ತೂರು ಕೇಸರಿಮಯಗೊಂಡಿದೆ. ಜೊತೆಗೆ ಸ್ವಲ್ಪ ಹೊತ್ತಿನಲ್ಲಿ ಬ್ಯಾಕಲ್ಲಿದ್ದಾರೆ ಅಣ್ಣಾಮಲೈ ಅವರು. ತೆರೆದ ವಾಹನದಲ್ಲಿ ರೋಡ್ ಶೋ ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಹರೀಶ್ ಪೂಂಜಾ ಆಗಿರ್ಬೋದು, ಹಾಗೆಯೇ ಅರುಣ್ ಕುಮಾರ್ ಪುತ್ತಿಲ ಆಗಿರ್ಬೋದು, ಹೀಗೇನೆ ಸಾಕಷ್ಟು ಮಂದಿ ಸಾಥ್ ಕೊಡ್ತಾ ಇದ್ದಾರೆ. ಸೊ ಇವತ್ತಿನ ರೋಡ್ ಶೋ ಬ್ರಿಜೇಶ್ ಚೌಟರ ಪರವಾಗಿರ್ತಕ್ಕಂತಹ ಒಂದು ಪ್ರಚಾರ ಕಾರ್ಯ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಒಂದೊಂದು ಕಡೆಗಳಲ್ಲಿ ಹೇಗೆ ನಿಂತು ಬ್ರಿಜೇಶ್ ಚೌಟರ್ ಅವರಿಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂತೇಳಿ. ಸೊ ಬಿಸಿಲಿರಲಿ ಅಥವಾ ಮಳೆ ಇರಲಿ, ಏನೇ ಇರಲಿ, ಹಿಂದುತ್ವ ಅಂತ ಹೇಳಿ ಬಂದಾಗ ಅಥವಾ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿ ಬಂದಾಗ ಈ ರೀತಿ ಸಪೋರ್ಟ್ ಕೊಡೋರು ಕೂಡ ಇದ್ದಾರೆ. ಎಲ್ಲರೂ ಕೂಡ ರಸ್ತೆಯಲ್ಲಿ ಬಂದು ಕಾಲ್ನಡಿಗೆಯಲ್ಲಿ ಕೂಡ ಇವತ್ತು ಬ್ರಿಜೇಶ್ ಚೌಟರ್ ಅವರಿಗೆ ಸಪೋರ್ಟ್ ಕೊಡ್ತೇನೆ ಅಂತ ಹೇಳಿ ಬಂದಿರುವಂಥದ್ದು. ಎಲ್ಲಿಂದ ನಮ್ಮ ದರ್ಬೆಯಿಂದ ಕಾಲ್ನಡಿಗೆಯಲ್ಲಿ ಪ್ರಾರಂಭಗೊಂಡಿರ್ತಕ್ಕಂತಹ ಒಂದು ಮೆರವಣಿಗೆ ಇವಾಗ ನಮ್ಮ ಬಸ್ ಸ್ಟ್ಯಾಂಡ್ ಹತ್ರ ಇದು ಸಮಾಪನಗೊಳ್ಳಿಕ್ಕಿದೆ. ಒಂದಷ್ಟು ಹೊತ್ತು ಭಾಷಣಗಳು ನಡಲಿಕ್ಕಿದೆ. ಸೊ ಅದೆಲ್ಲವನ್ನ ಕೂಡ ಇವಾಗ ನೋಡ್ಕೊಂಡು ಬರೋಣ. ಆರಂಭದಲ್ಲಿ 2-3 ಜನ ಇದ್ದಂತಹದ್ದು ಅಣ್ಣಾಮಲೈ ಬರ್ತಾರೆ ಅಂತ ಹೇಳುವಾಗ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸೇರಿದ್ದಾರೆ. ಇದು ನಮ್ಮ ಒಂದು ಭಾರತೀಯ ಜನತಾ ಪಾರ್ಟಿಯ ಪವರ್, ಹಾಗೆಯೇ ಹಿಂದುತ್ವದ ಪವರ್ ಅಂತ ಹೇಳ್ಬೋದು.
ನಮ್ಮ ದೇಶ ವಿಶ್ವದ ಆರ್ಥಿಕತೆಯ ಮೂರನೇ ದೇಶವಾಗಲಿದೆ. ಮುಂದಿನ 5 ವರ್ಷಗಳಲ್ಲಿ ನಮ್ಮ ದೇಶ ವಿಶ್ವದ ಆರ್ಥಿಕತೆಯ ಮೂರನೇ ದೇಶವಾಗಲಿದೆ. ಬಡತನ ನಿರ್ಮೂಲನೆ ಅಂತಿಮಗೊಳ್ಳಲಿದೆ. ಸುಧಾರಣೆಯ ಹೊಸ ಮಜಲು ಅನಾವರಣಗೊಳ್ಳಲಿದೆ. ಸಂಕಲ್ಪಗಳು ಸಾಕಾರಗೊಳ್ಳಲಿದೆ. ಭರವಸೆಗಳು ಭಾಷ್ಯ ಬರೆಯಲಿದೆ. ವಿಕಸಿತ ಭಾರತ ನಮ್ಮದಾಗಲಿದೆ.
ವಿನಾಯಕ ನಗರದಿಂದ ಹೊರಟಂತಹ ಮೆರವಣಿಗೆ ಮತಯಾಚನೆ ಕಾರ್ಯಕ್ರಮ ಇದೀಗ ತಾನೇ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಕೆಎಸ್ಆರ್ಟಿ ಬಸ್ ನಿಲ್ದಾಣದ ವಠಾರದಲ್ಲಿ.
ಮತದಾರ ಬಂಧುಗಳೇ, ಏಪ್ರಿಲ್ 23ರಂದು ಬೆಳಿಗ್ಗೆ ಕೊಯಂಬತ್ತೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕರ್ನಾಟಕದ ಸಿಂಗಂ ಎಂದೇ ಬದ್ಧತೆ ಸಮರ್ಥ ಆಗಿರುವ ಸಾಮಾಜಿಕ ಪಥದಲ್ಲಿದೆ.
ಕೆಲವು ಕತ್ತಡಿಗಳಿಗೆಲ್ಲ ಇದು ಮಾಡಿದೆ, ಟಾಟ ಮಾಡಿದೆ, ಅದರ ತೆಗೆ.
ಸತ್ಪ್ರಜೆಗಳನ್ನು ಸಂಘಟಿಸಿ ಸಮರ್ಥ ನಾಯಕತ್ವದಿಂದ ಅಸ್ಮಿತೆ ಸ್ವಾಭಿಮಾನದ ಸುಭದ್ರ ಭಾರತವನ್ನು ಬೆಳಗಿದ
ಇದೇ ಬರುವ ತಾರೀಕು 26ನೇ ಶುಕ್ರವಾರದಂದು ನಡೆಯಲಿರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳಲ್ಲಿ ಸಮಾಜದಲ್ಲಿ ಆಶಾಕಿರಣವು ಮೂಡಿದೆ. ಇದೋ ಇದು ರಾಮರಾಜ್ಯದ ನಿರ್ಮಾಣಕ್ಕಾಗಿ ಭಾರತೀಯ ಜನತಾ ಪಾರ್ಟಿಗೆ ತಾವು ನೀಡುವ ಮತಗಳ ಮೂಲಕ ಬಂಧುಗಳೇ, ನಮ್ಮ ನಿಮ್ಮೆಲ್ಲರ ಚುನಾವಣಾ ಚಿಹ್ನೆ ಅರಳಿದ ತಾವರೆ, ಅರಳಿದ ತಾವರೆ ಚಿಹ್ನೆಯ ಗೆಲುವು ಈ ಕ್ಷೇತ್ರದ ಸರ್ವ ದಲಿತರ ಕಲ್ಯಾಣಕ್ಕಾಗಿ ಮೀಸಲಾಗಿದ್ದ ಹಣ.
ಅಣ್ಣಾಮಲೈಯವರು ತಮಿಳುನಾಡಿನ ಬಿಜೆಪಿ ಅಧ್ಯಕ್ಷರು, ಕೊಯಮತ್ತೂರಿನ ಲೋಕಸಭಾ ಅಭ್ಯರ್ಥಿಯವರು ಈಗಾಗಲೂ ಕೂಡ ಆತ್ಮೀಯವಾಗಿ
ಇಡೀ ನಮ್ಮ ದೇಶದಲ್ಲಿ ಅದು ದಕ್ಷಿಣ ಕನ್ನಡ ಇತಿಹಾಸ ನಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತದೆ. ಯಾವಾಗಲೂ ಕೂಡ ಒಂದು ನ್ಯಾಷನಲಿಸ್ಟ್ ಜನ ಬಹಳ ಜಾಸ್ತಿ ಇರುವ ಒಂದು ಜಾಗ. ಸಹೋದರ ಸಹೋದರಿಯವರೇ, ತಾಯಂದ್ರೆ ಎಲ್ಲರೂ ಕೂಡ ನಮಸ್ಕಾರ ಸಲ್ಲಿಸ್ತೀವಿ. ಇಡೀ ನಮ್ಮ ದೇಶದಲ್ಲಿ ಮಧ್ಯಾಹ್ನ 2 ಗಂಟೆಗೂ ಇಷ್ಟು ಸಂಖ್ಯೆಯಲ್ಲಿ ಒಂದು ಜನ ಇದ್ದಾರೆ, ಅದು ಪುತ್ತೂರಲ್ಲಿ ಮಾತ್ರ ಸಾಧ್ಯ.
ಏಪ್ರಿಲ್ 26ನೇ ತಾರೀಕು ಕೂಡ 40-42 ಡಿಗ್ರಿ ರೆಸಿಡೆಂಟ್ ಓಟು ಕೂಡ ಈ ದೇಶ ಪ್ರಧಾನಮಂತ್ರಿಯವರಿಗೂ ಬೆಂಬಲ ಕೊಡುವ ಓಟು. ಎರಡು MLA ಅವರ ಜೊತೆಗಿದ್ದಾರೆ, ನಮ್ಮ ಜನಪ್ರೀತಿ MLA ನಮ್ಮಲ್ಲಿ ಇದ್ದಾರೆ, ಹರೀಶ್ ಪೂಂಜಾಣ ನಮ್ಮ ಜೊತೆಗಿದ್ದಾರೆ, ಬೆಳ್ತಂಗಡಿ MLA ಅವರು. ಇಡೀ ನಮ್ಮ ದೇಶದ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಜೂನ್ 4ನೇ ತಾರೀಕು ನೋಡಬೇಕು. ಆ ತರ ನಾವೆಲ್ಲರೂ ಕೂಡ ನಮ್ಮ ಒಳ್ಳೆ ಅಭ್ಯರ್ಥಿ ಡಾಕ್ಟರ್ ಬ್ರಿಜೇಶ್ ಚೌಟ ಗೊತ್ತಿರ್ತದೆ. ಯಾವಾಗಲೂ ಕೂಡ ಒಂದು ನ್ಯಾಷನಲಿಸ್ಟ್ ಜನ ಬಹಳ ಜಾಸ್ತಿ ಇರುವ ಒಂದು ಜಾಗ.
ಯುವಕರ ಕಣ್ಮಣಿ, ನಮ್ಮೆಲ್ಲರ ಆತ್ಮೀಯರಾಗಿರುವಂತಹ ಶ್ರೀಯುತ ಹರೀಶ್ ಪೂಂಜಾ ಅವರು ಇವತ್ತು ಬ್ರಿಜೇಶ್ ಚೌಟರ ಪರವಾಗಿ ರೋಡ್ ಶೋವನ್ನು ಪುತ್ತೂರಲ್ಲಿ ಮಾಡ್ತಾ ಇದ್ದಾರೆ.
ನಮ್ಮ ಪೂರ್ವ MLA Mallika Prasad madam ಅವರು ಇದ್ದಾರೆ, ಅವರು ಕೂಡ ನಮಸ್ಕಾರ ತಿಳಿಸಿ.
so ಸಂಪೂರ್ಣವಾಗಿರುವಂತಹ ಸಹಕಾರವನ್ನ ಕೂಡ ಕೊಟ್ಟಿದ್ದಾರೆ ದೂರದಿಂದ ಬಂದು. ಸರ್, ಒಂದೆರಡು ಮಾತು ಏನ್ ಹೇಳಕ್ ಇಷ್ಟಪಡ್ತೀರಾ ಪುತ್ತೂರಿನ ಬಗ್ಗೆ?
ಮಿತ್ರರೇ, ನಾವೆಲ್ಲರೂ ಕೂಡ ಬಹಳ ಕ್ಲಿಯರ್ ಇದ್ವಿ. ಮೂರನೇ ಬಟನ್, ಮೋದಿ ಅವರು ಮೂರನೇ ಬಾರಿ ಬರಬೇಕು.
ಪುತ್ತೂರು ಹಿಂದುತ್ವದ ಭದ್ರಕೋಟೆ.
ಅದಕ್ಕೆ ಮೂರನೇ ಬಟನ್ ದಕ್ಷಿಣ ಕನ್ನಡದಲ್ಲಿ ನಮ್ಮ ಡಾಕ್ಟರ್ ಬ್ರಿಜೇಶ್ ಚೌಟ ಅವರು ಗೆಲುವು ಮೂರನೇ ಬಟನ್ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೀನಿ.
ಭಾರತೀಯ ಜನತಾ ಪಾರ್ಟಿಯನ್ನು ಸದಾ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಶಕ್ತಿಶಾಲಿಯ ಕೈ ಹಿಡಿತಕ್ಕಂಥ ವಿಧಾನಸಭಾ ಕ್ಷೇತ್ರ, ಸಂಘ ಪರಿವಾರದ ಭದ್ರಕೋಟೆ ಇದು.
ಭಾರತ್ ಮಾತಾ ಕಿ ಜೈ. ಧನ್ಯವಾದ.
ಪ್ರಾಯಶಃ ಈ ವರ್ಷದ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚು ಲೀಡನ್ನು ತಂದುಕೊಡ್ತಕ್ಕಂಥ ಕೆಲಸವನ್ನು ಇಲ್ಲಿಯ ಕಾರ್ಯಕರ್ತರು, ಇಲ್ಲಿಯ ಮತದಾರರು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ.
ಮುಂದಕ್ಕೆ ನಮ್ಮೆಲ್ಲರನ್ನ ಉದ್ದೇಶಿಸಿ ಭಾರತ ಮಾತೆಯ ಸುಪುತ್ರ ನಮ್ಮ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರಿಂದ.
ಮಾಜಿ ಶಾಸಕರು ಪುತ್ತೂರನ್ನ ಇವತ್ತು ಒಂದು ಅಭಿವೃದ್ಧಿಯ ದೃಷ್ಟಿಯಲ್ಲಿ ನಾವು ನೋಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಶ್ರೀಯುತ ಸಂಜೀವ್ ಮಠಂದೂರ್ ಅವರು.
ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡುವಂತಹ ಸಂಕಲ್ಪಕ್ಕೆ ಶಕ್ತಿಯನ್ನು ತುಂಬಿಸಬೇಕಾಗಿದೆ. ಬಂಧುಗಳೇ, ನಾನು ನಿಮ್ಮಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳ್ತೇನೆ, ಈ ಚುನಾವಣೆ ಅತ್ಯಂತ ಮಹತ್ವಪೂರ್ಣವಾದಂತಹ ಚುನಾವಣೆ.
ಇವತ್ತು ಬ್ರಿಜೇಶ್ ಚೌಟರಿಗೆ ಸಪೋರ್ಟ್ ಅನ್ನು ಕೊಡೋದಕ್ಕೆ ಸಂಪೂರ್ಣವಾಗಿ ರೋಡ್ ಶೋದಲ್ಲಿ ಪಾಲ್ಗೊಂಡಿದ್ದಾರೆ. ಹೇಗೆ ಪುತ್ತೂರಿನ ಜನತೆ ಸಹಕಾರ ಕೊಟ್ಟಿದ್ದಾರೆ, ಒಂದೆರಡು ಮಾತುಗಳಲ್ಲಿ ಹೇಳ್ಬೇಕು ಸರ್.
ಒಂದು ಕಡೆ ನರೇಂದ್ರ ಮೋದಿ ಇದ್ದಾರೆ. ನರೇಂದ್ರ ಮೋದಿ ಹಿಂದುತ್ವಕ್ಕೆ ಹೆಸರು, ನರೇಂದ್ರ ಮೋದಿ ರಾಷ್ಟ್ರೀಯತೆಗೆ ಹೆಸರು, ನರೇಂದ್ರ ಮೋದಿ ನಮ್ಮ ಭವಿಷ್ಯಕ್ಕೆ ಒಂದು ಶಕ್ತಿ.
ಪುತ್ತೂರಿನ ಜನ ಹಿಂದುತ್ವದ ನೆಲೆಯಲ್ಲಿ ಅಭಿವೃದ್ಧಿಯನ್ನು ಕಂಡು ನರೇಂದ್ರ ಮೋದಿ ಅವರ ನಾಯಕತ್ವ ಮತ್ತೆ ಭಾರತದಲ್ಲಿ ನರೇಂದ್ರ ಮೋದಿ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬ್ರಿಜೇಶ್ ಚೌಟ ಅಂತೇಳಿ ಅಭೂತಪೂರ್ವವಂತ ಆ ಒಂದು ಮೆರವಣಿಗೆಗೆ ಪ್ರೋತ್ಸಾಹ ಕೊಟ್ಟು ಮತ್ತೊಮ್ಮೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 4 ಲಕ್ಷ ಅಂತರದಿಂದ ಗೆಲ್ಲಿಸಿಕೊಡುವಂಥ ಸಂಕಲ್ಪವನ್ನು ಕಂಡಿದ್ದಾರೆ, ಮಾಡ್ತಾರೆ ಎನ್ನುವಂಥ ಭರವಸೆ ಇವತ್ತಿನ ಅಭೂತಪೂರ್ವವಂತ ಆ ಒಂದು ರೋಡ್ ಶೋದಲ್ಲಿ ಕಂಡಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ.
ನರೇಂದ್ರ ಮೋದಿ ಈ ದೇಶದ ಅಖಂಡತೆಗೋಸ್ಕರ ನರೇಂದ್ರ ಮೋದಿ ಬೇಕು. ಈ ದೇಶದ ಬಡವರಿಗೋಸ್ಕರ, ರೈತರಿಗೋಸ್ಕರ, ಮಹಿಳೆಯರಿಗೋಸ್ಕರ, ಯುವ ಸಮೂಹದ ಭವಿಷ್ಯಕ್ಕೋಸ್ಕರ ನರೇಂದ್ರ ಮೋದಿ ಬೇಕು. ಮತ್ತೊಂದು ಕಡೆ ಯಾರಿದ್ದಾರೆ ನಮಗೆ ಗೊತ್ತಿಲ್ಲ, ಮತ್ತೊಂದು ಕಡೆ ಯಾರಿದ್ದಾರೆ ಅಂತ. ಅವರ ಉದ್ದೇಶ ಒಂದೇ, ನರೇಂದ್ರ ಮೋದಿಯನ್ನು ಸೋಲಿಸಬೇಕು, ಹಿಂದುತ್ವವನ್ನು ಸೋಲಿಸಬೇಕು. ಈ ರಾಜ್ಯ ನಾವೆಲ್ಲ ಒಂದಾಗಿ ಒಟ್ಟಾಗಿ ಒಂದು ಮತದಾನವನ್ನು ಮಾಡಬೇಕಾಗಿದೆ.
ಇವತ್ತು ಪುತ್ತೂರಿನಲ್ಲಿ ಪಾಲ್ಗೊಂಡಿದ್ದೀರಿ ರೋಡ್ ಶೋದಲ್ಲಿ, ಹೇಗಾಯ್ತು ಮತ್ತೆ ತಮ್ಮ ಸಹಕಾರ ಹೇಗಿದೆ ಅಂತ?
ಈ ಬಾರಿ ನಮ್ಮ ಆಯ್ಕೆ 3, ನರೇಂದ್ರ
ಪುತ್ತೂರಲ್ಲಿ ಮಾತ್ರ ಅಲ್ಲ, ಈ ಜಿಲ್ಲೆಯ ಬೇರೆ ಬೇರೆ ಭಾಗಗಳಲ್ಲಿ ನಾನು
ಹೌದು,
ಮೋದಿಯನ್ನು ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡಲು ನಮ್ಮ ಆಯ್ಕೆ 3.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ.
ನಾವೆಲ್ಲ ಆ ಪುತ್ತೂರು ಮಹಾಲಿಂಗೇಶ್ವರನಲ್ಲಿ ಪ್ರಾರ್ಥನೆಯನ್ನು ಮಾಡೋಣ.
ಇವತ್ತು ಮುಖ್ಯ ಯಾಕಂದರೆ ನಮಗೆ ರಾಷ್ಟ್ರೀಯ ವಿಚಾರ, ಇಲ್ಲಿ ನಮ್ಮ ಸಾಮೂಹಿಕ ಇಲ್ಲಿಯ ಸ್ಥಳೀಯ ವಿಚಾರ ಅಲ್ಲ, ರಾಷ್ಟ್ರೀಯ ವಿಚಾರದ ಬಗ್ಗೆ ನಾವು ಇವತ್ತು ಚಿಂತನೆ ಮಾಡಿ.
ಈ ಚುನಾವಣೆಯಲ್ಲಿ ಪುತ್ತೂರಿನಲ್ಲಿ ಒಂದು ಐತಿಹಾಸಿಕ ಜಯವನ್ನ, ಹಿಂದೂ ಸಮಾಜದ ಶಕ್ತಿಯನ್ನು ತೋರಿಸುವಂತ ಕೆಲಸವನ್ನು ಮಾಡೋಣ ಅಂತ ಪ್ರಾರ್ಥನೆ ಮಾಡ್ತಾ ಆ ಪುತ್ತೂರು ಮಹಾಲಿಂಗೇಶ್ವರನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡೋದು, ನಾವೆಲ್ಲ ಒಂದು
ಇವತ್ತು ದೇವೇಗೌಡರಂತ ಒಬ್ಬ ಮುತ್ಸದ್ದಿ ಬಹುಶಃ ಈ ದೇಶದಲ್ಲಿ ಇಲ್ಲ. ಅವರು ಬಹುಶಃ
ಖಂಡಿತ.
ಮನಸ್ಸಿನಿಂದ ಏಪ್ರಿಲ್ 26ನೇ ತಾರೀಕಿನ ಚುನಾವಣೆಯ ದಿವಸ 7 ಗಂಟೆಗೆ ಬೂತ್ ಓಪನ್ ಆಗುವಂತ ಸಂದರ್ಭದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಬಂದು ವಿಶೇಷವಾಗಿ ತಾಯಂದಿರು ನಿಮ್ಮ ಉತ್ಸಾಹವನ್ನು ನೋಡುವಾಗ ನನಗಂತೂ ಹೊಸ ಶಕ್ತಿ ಬರ್ತಾ ಇದೆ, ಹೊಸ ಸ್ಫೂರ್ತಿ ಬರ್ತಾ ಇದೆ.
ಇವತ್ತೊಂದು ಒಳ್ಳೆಯ ಚಿಂತನೆ ಯೋಜನೆಯನ್ನು ಮಾಡಿ ಈ ದೇಶವನ್ನು ಯಾರಾದರೂ ಸುಭದ್ರವಾಗಿ ಉಳಿಸಬೇಕಾದ್ರೆ ನರೇಂದ್ರ ಮೋದಿ ಅಲ್ಲ ಬೇರೆ ಯಾರು ಸಾಧ್ಯ ಇಲ್ಲ ಅಂತ ಹೇಳ್ತಕ್ಕಂಥ ಭಾವನೆಯಿಂದ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ದೇವೇಗೌಡರು, ರಾಜ್ಯಾಧ್ಯಕ್ಷರು ಕುಮಾರಸ್ವಾಮಿ ಅವರು ಈ ಒಂದು BJP ಮೈತ್ರಿ ಮಾಡಿ ಚುನಾವಣೆ ಎದುರಿಸೋಕ್ಕೆ ತೀರ್ಮಾನ ತಗೊಂಡಿದ್ದಾರೆ.
ತಾಯಂದಿರು ನಾನು ವಿಶೇಷವಾದ ಪ್ರಾರ್ಥನೆಯನ್ನು ಮಾಡೋದು, ನಿಮ್ಮ ಆಶೀರ್ವಾದ Narendra ಮೋದಿಗೆ ಬೇಕು, ನಿಮ್ಮ ಪ್ರಾರ್ಥನೆ ನರೇಂದ್ರ ಮೋದಿಗೆ ಬೇಕು.